Good morning ಸ್ನೇಹಿತರೆ, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸ್ನೇಹಿತರೆ, ಕರೆಕ್ಟಾಗಿ ಮಂಗಳವಾರ ಗಾಡಿ ಖಾಲಿ ಆಗಿದ್ದು, ಅಕ್ಕಿ ತುಂಬ್ಕೊಂಬಂದಿದ್ದೆ ಗಂಗಾವತಿಯಿಂದ. ಎಲ್ಲಪ್ಪ ಖಾಲಿ ಮಾಡಿದ್ದು ಅಂದರೆ ಎಣ್ಣೂರು ಬಂಡೆ ಮೆ ಡಿಮಾರ್ಟ್ಗೆ ಗೋಡನ್ಗೆ ಖಾಲಿ ಮಾಡಿ ಕರೆಕ್ಟಾಗಿ ಬಾ ಮಂಗಳವಾರ ಖಾಲಿ ಮಾಡಿದ್ದು. ನೋಡಿ, ನಾಳೆ ಮಂಗಳವಾರ, ಇವತ್ತು ಸೋಮವಾರ, ಕರೆಕ್ಟಾಗಿ ಏಳನೇ ದಿವಸ ಗಾಡಿ ತೆಗಿತಾ ಇದ್ದೀನಿ. ಯಾಕಂದರೆ ಪ್ರಾಬ್ಲಮ್ ಏನಪ್ಪ ಅಂದರೆ ಲೋಡಿಂಗ್ ಇಲ್ಲ. ಯು ಪಿ ಲೈನ್ಗೆ ಲೋಡ್ಗಳು ಬರ್ತಾ ಇದ್ದಾವೆ, ಆದರೆ ಬಾಡಿಗೆಗಳು ಭಾಳ ಕಡಿಮೆ ಹೇಳ್ತಾ ಇದ್ದಾರೆ. ಹಂಗಾಗಿ ಲೋಡ್ ಸೆಟ್ ಆಗದೆ ಎಲ್ಲೂ ಹೋಗಿರಲಿಲ್ಲ. ಈಗ ಜಿಗಣಿಯಿಂದ ಶಿವಮೊಗ್ಗಗೆ ಗ್ರಾನೈಟ್ ಲೋಡ್ ಸೆಟ್ ಆಗೈತೆ. ಒಂದು ಮೂವತ್ತು ಟನ್ ಇದೆ ಅಂತ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಲೋಡ್ಗೆ ಜಿಗಣಿಗೆ. ಎಂಟುವರೆಗೆ ಓಮ್ ಓಮ್ ಸ್ಟೋನ್ಸ್ ಹತ್ರ ಬಂದಿದ್ದೀನಿ. ಲೋಡಿಂಗ್ ಇದೆ ಪಾಯಿಂಟ್ ಅಂತ ಹೇಳ್ಬಿಟ್ಟು ಲೊಕೇಶನ್ ಕಳಿಸಿದ್ರು. ಫೋನ್ ಮಾಡಿದ್ರೆ ಪಾರ್ಟಿ ಫೋನ್ ತೆಗಿತಾ ಇಲ್ಲ. ಟ್ರಾನ್ಸ್ಪೋರ್ಟ್ ಅವನು ಬೆಳಗ್ಗೆ ಆರು ಗಂಟೆಗೆ ಬರೋಕೆ ಹೇಳ್ತಾ ಇದ್ದ. ನೋಡಿ, ನಾನು ಅಲ್ಗೂ ಏಳುವರೆ ಎಂಟು ಗಂಟೆಗೆ ಬಂದೆ. ಬಂದರೆ ಈಗ ಒಂದೂವರೆಗೆ ಒಳಗಡೆ ಬಿಟ್ಕೊಂಡವ್ರೆ ಲೋಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಓಮ್ ಗ್ರಾನೈಟ್ಸಲ್ಲಿ. ಅವ್ರು ಎಲ್ಲ ಬೇಗ ಮಾಡೋದಿಲ್ಲ ಈ ಗ್ರಾನೈಟ್ಸ್, ಯಾವಾಗೂ ಲೇಟೇನೆ ಮಾಡೋದು. ನಾನು ನೋಡಿದ್ದೀನಿ ವರಂಗಲ್ಲು ಕರೀಂನಗರ್ ಎಲ್ಲ ಹೋಗಿ. ಟ್ರಾನ್ಸ್ಪೋರ್ಟ್ ಅವ್ರು ಮಾತ್ರ ನಮಗೆ ಅರ್ಜೆಂಟು ಬನ್ನಿ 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 ಅಂತ ಇರ್ತಾರೆ. ಇಲ್ಲಿ ಬಂದ್ಮೇಲೆ ಇದೇ ಹಣೆ ಬರ, ಬೇಗ ಲೋಡುಗಳಾಗಲ್ಲ ಗ್ರಾನೈಟ್ ಯಾವಾಗ್ಲೂ ಅಷ್ಟೇ. ಈ ಗಾಡಿ ರಾಜಸ್ಥಾನಿಂದ ಲೋಡ್ ಮಾಡ್ಕೊಂಬಂದಿತ್ತು, ಬೆಳಗ್ಗೆಯಿಂದ ಖಾಲಿ ಮಾಡಿ ಹೊರಗಡೆ ಹಾಕಿದ್ದಾರೆ. ಇವಾಗ ಎರಡು ಗಂಟೆಗೆ ನಮ್ಮ ಗಾಡಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, ಇಲ್ಲಿ ಹಾಕ್ಕೊಂಡು. ಐದು ಗಂಟೆಗೆ ಲೋಡ್ ಆಯಿತು, ಐದೂವರೆಗೆ ಬಿಲ್ ಕೊಟ್ಟರು. ಈ ಗಾಡಿನೂ ಅಲ್ಲಿಗೆ ಬಂದಿದೆ. ಯಾರಿಗೋ ಪಾರ್ಟಿಗಂತೆ ಲೋಡ್ ಇದು, ಯಾರಿಗೋ ಮನೆ ಹತ್ರ ಇಳಿಸ್ಬೇಕು. ಯಾವುದೋ ಒಂದೇ ಒಂದು ಸ್ಟ್ಯಾಂಡ್ ಹಾಕಬೇಕು ಅಂತ ಬಿಲ್ಲೆಲ್ಲ ಕೊಟ್ಬಿಟ್ಟು ನಿಲ್ಸ್ಕೊಂಡು ಕೂತಿದ್ದಾನೆ ಅನ್ಲೋಡ್ ಮಾಡೋಕ್ಕೆ. ಸ್ಟ್ಯಾಂಡ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಸ್ನೇಹಿತರೆ, ಮಾಮೂಲಿ ಕೋಕೋ ಔಟ್ಲೆಟಿಗೆ ಬಂದಿದ್ದೀನಿ ಕುಲೇನಹಳ್ಳಿನಲ್ಲಿ ಇರೋದಕ್ಕೆ ಡೀಸೆಲ್ ಹಾಕ್ಲಿಕ್ಕೆ. ಡೀಸೆಲ್ ಎಲ್ಲ ಹಾಕೊಂಡಿದ್ದಾಯ್ತು. ಏನೋ ಗಿಫ್ಟ್ ಕಾರ್ಡ್ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು ಬೆಡ್ಶೀಟ್ ಕೊಟ್ಟರು, ಮತ್ತು ಗಿಫ್ಟ್ ಕಾರ್ಡ್ ಕೊಟ್ಟಿದ್ದಾರೆ. ಏನೋ ಎರಡು ಸಾವಿರ ಲೀಟ್ರಿಗೆ ಏನಾದರೂ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನೋಡೋಣ ಈ ಸತಿ ಏನು ಸಿಗುತ್ತೋ. ಹೋದ ಸತಿ ಮಿಕ್ಸಿ ಕೊಟ್ಟಿದ್ರು, ಈ ಸತಿ ಏನು ಕೊಡ್ತಾರೆ ಅಂತ ಗೊತ್ತಿಲ್ಲ. ಹೊರಡೋಣ ಇಲ್ಲಿಂದ ಶಿವಮೊಗ್ಗಗೆ.
ಸ್ನೇಹಿತರೆ, ಹನ್ನೊಂದುವರೆಗೆ ಟಿಪ್ಟೂರ್ ಟೋಲ್ ಹತ್ರ ಬಂದಿದ್ದೀನಿ. ಇಲ್ಲಿಂದ ಶಿವಮೊಗ್ಗ ಇನ್ನೂ ನೂರ ಅರವತ್ತು ಕಿಲೋಮೀಟ್ರ್ ಇದೆ. ಹೋಗಿ ಖಾಲಿ ಮಾಡೋಣ ಅಂತ ಇದ್ದೆ, ಹೋಗೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅವರು ಸ್ಟ್ಯಾಂಡ್ ಇದು ಗ್ರಾನೈಟ್ ಅನ್ಲೋಡ್ ಮಾಡೋಕ್ಕೆ ಸ್ಟ್ಯಾಂಡ್ ಬೇಕಂತೆ. ಆ ಸ್ಟ್ಯಾಂಡು ನಮ್ಮ ಗಾಡಿಗೆ ಹಾಕೋದು ಮರ್ತು ಬಿಟ್ಟಿದ್ದಾರೆ. ಹಿಂದಗಡೆ ಬರೋ ಗಾಡಿನ ಲಾಕ್ ಕಳಿಸ್ತಾ ಇದ್ದಾರೆ. ಗಾಡಿ ಅದು ಇವಾಗ ನೈಸ್ ರೋಡ್ ಹತ್ರ ಬರ್ತಾ ಇದೆಯಂತೆ. ಆ ಗಾಡಿ ಬರೋ ತನಕ ನಾನು ಇಲ್ಲೇ ವೆಯ್ಟ್ ಮಾಡಿ ಸ್ಟ್ಯಾಂಡ್ ತೊಗೊಂಡೋದ್ರೆ ನಮ್ಮ ಗಾಡಿ ಅನ್ಲೋಡ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೇ ಮಲ್ಕೊತಾ ಇದ್ದೀನಿ. ಆ ಗಾಡಿ ಬರೋವರೆಗೂ ಬಂದು ಎದ್ದಾಳಿಸಿ ಅಣ್ಣ ಸ್ಟ್ಯಾಂಡ್ ಕೊಡಿ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಅವರೇನೋ ಮನೆಗೆ ಹೋಗ್ತಾರಂತೆ, ಕಡೂರಲ್ಲೋ ಬೀರೂರಲ್ಲೋ ಅವ್ರ ಮನೆ. ನಾನು ಸ್ನಾನ ಮಾಡ್ಕೊಂಡು ಸ್ವಲ್ಪ ಲೇಟಾಗಿ ಬರ್ತೀನಣ್ಣ, ನೀವು ಹೋಗಿ ಖಾಲಿ ಮಾಡಿ ಸ್ಟ್ಯಾಂಡ್ ತಗೊಂಡು ಹೋಗಿ ಸ್ಟ್ಯಾಂಡ್ ಹಾಕೊಂಡೋಗಿ ಬರ್ದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇಲ್ಲೇ ನಿಲ್ಸಿ ಮಲ್ಕೊತಾ ಇದ್ದೀನಿ. ಸ್ನೇಹಿತರೆ, ಎರಡೂವರೆಗೆ ಗಾಡಿ ಬಂತು. ಅದು ಮುಂದೆ ಹೋಗ್ತಾ ಇದೆ ನೋಡಿ ಗಾಡಿ. ಅದರಲ್ಲಿ ಸ್ಟ್ಯಾಂಡ್ ಇದಾವೆ. ಅಲ್ಲಿ ಮುಂದೆ ತರೀಕೆರೆ ಹತ್ರ ತಗೊಳ್ಳಿ ಒಂದು ಬಾ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ನನಗೂ ಎದ್ದಾಳ್ಸಿದ್ರು. ಇಬ್ರು ಹೋಗ್ಬಿಟ್ಟು ಟೀ ಕುಡ್ಕೊಂಡು ಹೋಗ್ತಾ ಇದ್ದೀವಿ ಟೋಲ್ ಗೇಟಿಂದ.
The next day.
Good morning friends. ಏಳುವರೆಗೆಲ್ಲ ಬಂದ್ಬಿಟ್ಟೆ, ಶಿವಮೊಗ್ಗ ರೀಚ್ ಆದೆ. ಪಾರ್ಟಿ ಲೊಕೇಶನ್ ಕಳಿಸಿದ್ರು, ಕಾಟ ಮಾಡಿಸ್ಕೊಂಡು ಲೊಕೇಶನಿಗೆ ಬಂದಿದ್ದೀನಿ. ರೋಡಲ್ಲೇ ಬಂದಿದ್ದು ವಿನೋಬ ನಗರ ಪೊಲೀಸ್ ಸ್ಟೇಷನ್ ರೋಡು. ಇಲ್ಲಿ ಗಾಡಿ ನೋಡಿ, ಇಲ್ಲಿ ಮೇನ್ ರೋಡಿಂದನೇ ಇಲ್ಲಿ ಮೇನ್ ರೋಡಿಂದ ರಿವರ್ಸ್ ತೊಗೊಂಡೋಗಿ ಹಾಕಿದ್ದೀನಿ. ಇಲ್ಲಿ ಫುಟ್ಪಾತ್ ಎಲ್ಲ ಸ್ವಲ್ಪ ಗಟ್ಟಿ ಇಲ್ಲ ನೆಲ, ಅದಕ್ಕೋಸ್ಕರ ಅವರು ಇಲ್ಲಿ ಗಾರೆ ಕೆಲಸ ಮಾಡೋರು ಮೇಸ್ತ್ರಿ ಹೇಳಿದ್ರು, ಜಲ್ಲಿ ಗಾಡಿ ಎಲ್ಲ ಬಂದ್ಬಿಟ್ಟು ಎಲ್ಲ ಬಿದ್ದೋಗ್ಬಿಟ್ಟಿತ್ತು ಟೈಲ್ಸು, ಬಿಡಬೇಡಿ ಅದ್ರ ಮೇಲೆ concrete R C C road ಮೇಲೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಸೀದಾ ತಗೊಂಡೋಗಿ ಸಿಮೆಂಟ್ ರೋಡಲ್ಲಿ ಹಾಕಿದ್ದೀನಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಎಂಟು ಗಂಟೆಗೆ, ಲೇಬರ್ ಎಲ್ಲ ಬಂದರು. ಒಳ್ಳೆ ಸ್ಟ್ಯಾಂಡರ್ಡ್ ಏರಿಯಾ, ಐದು ಸಾವಿರ ಇದೆಯಂತೆ ಸ್ಕ್ವೇರ್ ಫೀಟ್ ಇಲ್ಲಿ ಜಾಗ ರೇಟು. ಅವರು ಬಿಲ್ಡಿಂಗ್ ಓನರ್ ಕೇಳಿದೆ, ರೇಟ್ ಎಷ್ಟಿದೆ ಸರ್ ಇಲ್ಲೆಲ್ಲ ಅಂತ ಹೇಳಿ, ಐದು ಸಾವಿರ ಇದೆಯಪ್ಪ ಇಲ್ಲಿ ರೇಟು ಅಂತ ಹೇಳಿದ್ರು. ತರೀಕೆರೆಯಿಂದ ರೋಡೇ ಸರಿ ಇಲ್ಲ, ತುಮಕೂರಿಂದನೂ ಡೈವರ್ಷನ್ ಜಾಸ್ತಿ ಐತೆ. ಹೈವೇ ಕೆಲಸ ನಡೀತಾ ಇದೆಯಲ್ಲ, ಡೈವರ್ಷನ್ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ. ರೋಡೇನು ಕ್ಲಿಯರ್ ಆಗಿಲ್ಲ, ಆದರೂ ಟೋಲ್ ಗೇಟ್ ಎಲ್ಲ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ತರೀಕೆರೆಯಿಂದನೇ ಸಿಕ್ಕಾಪಟ್ಟೆ ಟೈಮ್ ತೊಗೊಬಿಡ್ತು ಬರೋಕ್ಕೆ. ಒಂಬತ್ತು ಕಾಲಾಯಿತು, ಟಿಫನ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಟಿಫನ್ ಏನಾದರೂ ಪಾರ್ಸಲ್ ತೊಗೊಂಬರ್ಬೇಕು. ಅವರು ಅನ್ಲೋಡ್ ಮಾಡೋ ಲೇಬರಿಗೆ ಕೇಳಿದೆ, ಅವರು ನಾವೆಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ದೀವಣ್ಣ, ಇಲ್ಲಿ ಮುಂದೆ ಹೋಗಿ ಲೆಫ್ಟ್ಗೆ ಹೋಗಿ ಇದ್ದಾವೆ ಹೋಟ್ಲುಗಳಿದ್ದಾವೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಎದುರುಗಡೆ ಕಾಣೋ ಹೋಟ್ಲಲ್ಲಿ ಟಿಫನ್ ಮಾಡಿದ್ವಿ. ಇವರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. ಏನಣ್ಣ ನಿಮ್ಮ ಹೆಸರು?
ಅಣ್ಣ ಶಿವ ಅಣ್ಣ.
ಶಿವ ಅಂತ. Thank you ಅಣ್ಣ.
ಹಾಂ ಅಣ್ಣ, thanks ಅಣ್ಣ.
ಶಿವಮೊಗ್ಗದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. ಅಣ್ಣ, ಹೆಂಗೆ ಇದು ದ್ರಾಕ್ಷಿ?
ಎಷ್ಟು ಕೆ ಜಿ ದ್ರಾಕ್ಷಿ?
ಬೇಕಾ?
ಹಾಂ ಬೇಕು.
ಬೋಣಿಗೆ ಮಾಡ್ಬೇಕಣ್ಣ, ಸುಮ್ಮನೆ ಕೇಳ ಹೋಗ್ಬಾರ್ದ.
ಹೇಳು ಗುರು,
ಅದೇ ಹೇಳ್ತಾರೆ, ಅದೇ ಮೇಲೆ ಸುಮ್ಮನೆ ಹೋಗ್ಬೇಡ. ಬೆಳಗ್ಗೆ ಬೆಳಗ್ಗೆ ಬೋಣಿಗೆ ಮಾಡಬೇಕು.
ಎಷ್ಟು ಹೇಳು?
ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯ? ಅರ್ಧ ಕೆ ಜಿ ಕೊಡಿ. ಇದು ಚಿಕ್ಕ ಗಾಡಿ ಇದೆಯಲ್ಲ, ನಾವು ಇವಾಗ ಸಿಕ್ಕಿದ್ರಲ್ಲ ಯೂಟ್ಯೂಬ್ ನಮ್ಮ ಸಬ್ಸ್ಕ್ರೈಬರ್ ಅವ್ರದ್ದು ಗಾಡಿ. ಎಲ್ಲ ಟಿಫನ್ ಒಂದೇ ಜಾಗದಲ್ಲಿ ಟಿಫನ್ ಮಾಡಿದ್ವಿ, ಹೊರಡ್ತಾ ಇದ್ದಾರೆ ಅವರು. ನೋಡಿ, ಶಿವಮೊಗ್ಗದಲ್ಲಿ ಟಿಫನ್ ಮಾಡಕ್ ಹೋಗಿದ್ನ, ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದಾರೆ, ಅವ್ರದ್ದು ಚಿಕ್ಕ ಗಾಡಿ. ಅವರು ಗುರ್ತಿಡಿದ್ಬಿಟ್ಟು ಮಾತಾಡ್ಸ್ತಾರಲ್ಲ, ಆಗ ಖುಷಿನೇ ಬೇರೆ ಅವಾಗ. ಮತ್ತೆ ಒಂದು ಅರ್ಧ ಕೆ ಜಿ ದ್ರಾಕ್ಷಿ ತೊಗೊಂಡೆ ತಿನ್ನೋಕ್ಕೆ, ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ದ್ರಾಕ್ಷಿ ತೊಗೊಂಡು ಗಾಡಿ ಹತ್ರ ಹೋಗ್ತಾ ಇದ್ದೀನಿ ಟಿಫನ್ ಮಾಡ್ಕೊಂಡು. ನಮ್ಮ ಗಾಡಿ ಅನ್ಲೋಡಿಂಗ್ ಕಂಪ್ಲೀಟ್ ಆಯಿತು, ತೊಗೊಂಬಂದಿಲ್ಲ ಹಾಕಿದ್ದೀನಿ. ಇನ್ನೊಂದು ಗಾಡಿ ಬಂದು, ಎರಡು ಗಾಡಿನೂ ಒಟ್ಟಿಗೆ ಲೋಡ್ ಆಗಿದ್ದು, ಇನ್ನೊಂದು ಗಾಡಿ ಇವಾಗ ಅನ್ಲೋಡಿಗೆ ಬಿಟ್ಟಿದ್ದೀವಿ ನಮ್ಮ ಗಾಡಿ ಜಾಗಕ್ಕೇನೆ. ಅದು ಅನ್ಲೋಡ್ ಮಾಡ್ಕೊಂಡು ಎರಡೂ ಆಫೀಸ್ ಹತ್ರ ಹೋಗ್ಬೇಕು. ಲೋಡ್ ಕೇಳ್ತಾ ಇದ್ದೀವಿ, ಇನ್ನೂ ಯಾವುದು ಲೋಡ್ ಸೆಟ್ ಆಗಿಲ್ಲ. ಸ್ನೇಹಿತರೆ, ಎರಡು ಗಾಡಿ ಖಾಲಿ ಆಯಿತು ನೋಡಿ, ಆ ಗಾಡಿನೂ ಹಿಂದೆ ಬರ್ತಾ ಇದೆ. ಈಗ ಆಫೀಸ್ ಹತ್ರ ಹೋಗ್ಬೇಕೆಲ್ಲ, ಪಾರ್ಕಿಂಗ್ ಇದೆಯಂತೆ ಹಾಕ್ಬಿಟ್ಟು ಆಫೀಸ್ ಹತ್ರ ಹೋಗ್ಬೇಕು. ಎರಡು ಗಾಡಿ ಹೋಗ್ತಾ ಇದೀವಿ ಖಾಲಿ ಮಾಡ್ಕೊಂಡು, ಬಾಡಿಗೆ ಎಲ್ಲ ಇಸ್ಕೊಂಡು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಿನ್ನೆ ಖಾಲಿ ಮಾಡಿಕೊಂಡು ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದಿದ್ದೀನಿ. ಆಫೀಸ್ ಹತ್ರ ಪಾರ್ಕಿಂಗಲ್ಲಿ ಎಲ್ಲ ಗಾಡಿಗಳಿದ್ದಾವೆ, ಲೋಡಿಂಗು ಭಾಳ ಕಡಿಮೆ ಐತೆ, ಹಂಗಾಗಿ ಲೋಡ್ ನೆನ್ನೆ ಸೆಟ್ ಆಗಲಿಲ್ಲ. ಇವತ್ತು ನೋಡೋಣ ಎಲ್ಲಿಗೆ ಸೆಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಕಾನ್ಪುರ್ಗೆ ಎರಡು ಲೋಡ್ ಇದ್ದಾವೆ, ಆದರೆ ಬಾಡಿಗೆ ಕಡಿಮೆ ಹೇಳ್ತಾ ಇದ್ದಾರೆ. ಒಂದು ಹತ್ತು ಹೇಳ್ತಾ ಇದ್ದಾರೆ ಕಾನ್ಪುರ್ಗೆ ಬಾಡಿಗೆ, ಎರಡು ಸಾವಿರ ಕಿಲೋಮೀಟ್ರು. ಶಿವಮೊಗ್ಗದಿಂದ ಒಂದು ಲೋಡ್ ಇದೆ, ಭದ್ರಾವತಿಯಿಂದ ಒಂದು ಲೋಡ್ ಇದೆ, ಎರಡು ಲೋಡ್ ಇದೆ. ಆ ಕಡೆಯಿಂದನೂ ಮೂರು ಸಾವಿರದ ಏಳ್ನೂರು ಆರುನೂರು ಬರ್ತಾ ಐತೆ, ಬಾಡಿಗೆ ಕಡಿಮೆ. ಎರಡು ಸೈಡು ಡೌನ್ ಬಾಡಿಗೆ ಇರೋದ್ರಿಂದ ಕಾನ್ಪುರ್ ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಭಾಳ ಕಷ್ಟ ಆಗ್ತಾ ಇದೆ. ಯಾಕಂದರೆ ಏನು ಉಳಿತಾ ಇಲ್ಲ, ಸುಮ್ಮನೆ ಗಾಡಿ ಓಡುತ್ತೆ, ಟೈರ್ ಸವಿಯುತ್ತೆ, ಮೇಂಟೆನೆನ್ಸ್ ಬರುತ್ತೆ ಗಾಡಿದು, ನಮಗೇನು ಪ್ರಾಫಿಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಕಾನ್ಪುರ್ಗೆ ಲೋಡ್ ಮಾಡ್ತಾ ಇಲ್ಲ. ನೋಡಿ, ಇಲ್ಲಿ ಮುಂದಗಡೆ ಕಾಣುತ್ತಲ್ಲ, ಅಲ್ಲಿ ಬಿಲ್ಡಿಂಗಲ್ಲಿದೆ ಶಿವ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು, ಅಲ್ಲಿಗೆ ಬಂದಿದ್ದೀನಿ. ಇಲ್ಲೇ ಆಫೀಸ್ ಹತ್ರ ಎದುರುಗಡೆ ಬಸವೇಶ್ವರ ಖಾನಾವಳಿ ಅಂತ ಇದೆ, ಅಲ್ಲೇ ಟಿಫನ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಬೆಂಗಳೂರಿಗೆ ಲೋಡ್ ಸೆಟ್ ಆಯಿತು, ಹೋಗ್ತಾ ಇದ್ದೀನಿ ಲೋಡಿಂಗ್ ಲೋಡಿಂಗ್ ಪಾಯಿಂಟ್ಗೆ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಟ್ರಾನ್ಸ್ಪೋರ್ಟ್ ಅವರೇ ಕರ್ಕೊಂಬಂದ್ಬಿಟ್ಟೋದ್ರು. ಈ ಸಿಟಿ ಒಳಗಡೆ ಇರೋದು ನೋ ಎಂಟ್ರಿ, ಅದಕ್ಕೆ ಟ್ರಾನ್ಸ್ಪೋರ್ಟ್ ಅವ್ರು ಕರ್ಕೊಂಬಂದ್ಬಿಟ್ಟೋದ್ರು ಇಲ್ಲಿಗೆ ಮೆಮ್ಕೋಸ್ಗೆ. ಸ್ನೇಹಿತರೆ, ಲೋಡ್ ಏನೋ ಬೇಗ ಆಯಿತು, ಆದರೆ ಟಾರ್ಪಲ್ ಹಾಕೋಕ್ಕೆ ಅವ್ರು ಬರೋದು ಲೇಟ್ ಮಾಡಿಬಿಟ್ರು. ಟ್ರಾನ್ಸ್ಪೋರ್ಟ್ ಅವ್ರು ಬಂದು ಬಿಲ್ ಕೊಡೋಕೆ ಲೇಟ್ ಮಾಡಿದ್ರು. ಹೊರಡ್ತಾ ಇದ್ದೀನಿ ಇವಾಗ ಶಿವಮೊಗ್ಗದಿಂದ ಬೆಂಗಳೂರಿಗೆ. ಇದು ಲೋಡು ಯಶವಂತಪುರಕ್ಕೆ, ಇದು ಡೆಲ್ಲಿಗೆ ಹೋಗುತ್ತೆ ಮೋಸ್ಟ್ಲಿ ಮಾಲ್ ಇದು. ಇದ್ರಲ್ಲಿ ಗೂಡ್ ಶೆಡ್ಡಲ್ಲಿ, ಯಶವಂತಪುರ ಗೂಡ್ ಶೆಡ್ಡಲ್ಲಿ ಅನ್ಲೋಡ್ ಮಾಡಬೇಕು.
ತರೀಕೆರೆ ಪಾಸ್ ಆಗಂಟ ಡೈವರ್ಷನ್ಗಳು ಜಾಸ್ತಿ ಇದಾವೆ, ರೋಡುಗಳು ರೋಡ್ ಕೆಲಸ ಕ್ಲಿಯರ್ ಆಗಿಲ್ಲ ಶಿವಮೊಗ್ಗದಿಂದ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ರೋಡ್ ಎಲ್ಲ ಹಾಳಾಗ್ಬಿಟ್ಟಿದೆ ತರೀಕೆರೆ.
ನೈಟ್ ಊಟಕ್ಕೆ ನಿಲ್ಸಿದ್ದೀನಿ. ಇಲ್ಲಿ ಎಗ್ ರೈಸ್ ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದನ್ನೇ ತಿನ್ಕೊಂಡು ಹೋಗೋದು.
ಸ್ನೇಹಿತರೆ, ಮೂರು ಗಂಟೆ ಆಯಿತು, ನೆಲಮಂಗ್ಲ ಟೋಲಲ್ಲಿ ಬಂದಿದ್ದೀನಿ. ನಿದ್ರೆ ಬರ್ತಾ ಇದೆ ಸ್ವಲ್ಪ. ಇನ್ನು ಒಂದು ಆರು ಗಂಟೆ ತನಕ, ಮೂರಿಂದ ನಾಲ್ಕು ಐದು ಆರು, ಮೂರು ಅವರ್ ಟೈಮ್ ಇದೆ, ಮೂರು ನಾಲ್ಕು ಅವರ್ ಟೈಮ್ ಇದೆ. ಗೂಡ್ ಶೆಡ್ ಹೋಗೋದು, Yeshwanthpur goods shed no entry ಏಳು ಗಂಟೆಯಿಂದ. ಇಲ್ಲೇ ಮಲ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೋಗೋಣ, ಒಂದು ಎರಡು ಅವರ್ ರೆಸ್ಟ್ ಮಾಡಿಬಿಟ್ಟು. ಮಲಗಿದ್ರೆ ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ನೆಲಮಂಗ್ಲ ಟೋಲ್ ಹತ್ರ ಮಲಗಲಿಲ್ಲ, ಸೀದಾ ಗೂಡ್ ಶೆಡ್ಡಿಗೆ ಬಂದ್ಬಿಟ್ಟೆ. ಐತೆ ಪಾರ್ಸಲ್ದು, ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತಾರೋ ಇವರು ಗೊತ್ತಿಲ್ಲ. ಬೆಳಗ್ಗೆ ಪಕ್ಕ ಅನ್ಲೋಡ್ ಆಗುತ್ತೆ ಬೇಗನೆ. ಟ್ರೈನ್ ರೆಡಿ ಇದೆ ನೋಡಿ ಪಾರ್ಸಲ್ದು, ಪಾರ್ಸಲ್ ಸರ್ವಿಸ್. ಸ್ನೇಹಿತರೆ, ಹತ್ತುವರೆಗೇನೆ ಬಂದುಬಿಟ್ಟು ಅವ್ರ ಹುಡುಗರು ಖಾಲಿ ಮಾಡಿಸೋರು ಬಂದು ಎದ್ದಾಳಿಸಿ ಗಾಡಿ ಟಾರ್ಪಲ್ ಬಿಚ್ಚಿಸ್ಬಿಟ್ಟು ರಿವರ್ಸ್ ಹಾಕಿದ್ದೀವಿ ಅನ್ಲೋಡ್ಗೆ. ಏನು ಜಾಸ್ತಿ ಟೈಮ್ ಏನು ತೊಗೊಳಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಅನ್ಲೋಡ್ ಮಾಡಿಬಿಡ್ತಾರೆ. ಜನ ಜಾಸ್ತಿ ಇದ್ದಾರೆ. ಹೋಗಿ ಟಿಫನ್ ಮಾಡ್ಕೊಂಬರ್ಬೇಕು. ಟಿಫನ್ಗೆ ಅಂದರೆ ಅಲ್ಲಿ ಮೇನ್ ರೋಡ್ಗೆ ಹೋಗ್ಬೇಕು ಅಂತಾರೆ, ಯಶವಂತಪುರ ಗೊರಗುಂಟೆಪಾಳ್ಯ ಮೇನ್ ರೋಡ್ಗೆ. ಇಲ್ಲಿ ಅಲ್ಲಿ ಇಲ್ಲೆಲ್ಲ ಇದೆಯಂತೆ, ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು ಅಮಲ್ರು.
ಟೊಯೋಟೋದು ಸ್ಪೇರ್ ಪಾರ್ಟ್ಸು ವ್ಯಾಗಿನ್ಗೆ ಹಾಕಕ್ಕೆ ಬಂದಿದ್ದಾರೆ ಪಾರ್ಸಲ್ ಸರ್ವಿಸ್ಗೆ.
ಪಾರ್ಸಲ್ ತೊಗೊಂಬಂದಿದ್ದಾರೆ.
ನೋಡಿ, ಫಸ್ಟ್ ಟೈಮ್ ಕಳಿಸ್ತಾ ಇರಬೇಕು ವ್ಯಾಗಿನಲ್ಲಿ, ಅದಕ್ಕೆ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಟೇಪ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ.
ಟಿಫನ್ ತೊಗೊಂಡೋಗೋಕ್ಕೆ ಒಂದೂವರೆ ಕಿಲೋಮೀಟ್ರ್ ಬಂದಿದ್ದೀನಿ ನೋಡಿ ಗೂಡ್ ಶೆಡ್ಡಿಂದ.
ಓ
ಇಲ್ಲಿದೆ ಮೇನ್ ರೋಡ್ ಹತ್ರ,
ಹೆಂಗರು
ಯಶವಂತಪುರ ಮೇನ್ ರೋಡ್ಗೆ ಹೋಗಿದ್ದೆ, ಟಿಫನ್ ಪಾರ್ಸಲ್ ತೊಗೊಂಬಂದಿದ್ದೀನಿ.
ಆಯ್ತು ಬಾಣ, ತಕ್ಕಂತೀನಿ.
ಗಾಡಿಗಳು ಮುಂದೆ ಪಾಸ್ ಆಗಲ್ಲ, ಗಾಡಿ ತೆಗಿ ಗಾಡಿ ತೆಗಿ ಅಂತ ಇದ್ದಾರೆ, ಎಲ್ಲಿ ತೆಗಿಯೋದು ನೋಡಿ. ಇವ್ರದ್ದೇ ಎ ವಿ ಜಿ ಲಾಜಿಸ್ಟಿಕ್ ಅವ್ರದ್ದೇ ತುಂಬ್ಕೊಂಬಂದಿರೋದು. ಇವ್ರದ್ದು ನಾನು ಕಾನ್ಪುರ್ಗೂ ಸುಮಾರು ಲೋಡ್ ಹೊಡೆದಿದ್ದೀನಿ, ಅಡಿಕೆ ಲೋಡು. ಇದು ಡೆಲ್ಲಿಗೆ ಹೋಯ್ತಾ ಇರೋದು. ಇವ್ರದ್ದು ಸುಮಾರು ಕಂಪ್ನಿ ಗಾಡಿ ಒಂದು ಎರಡು ಸಾವಿರ ಗಾಡಿ ಇರ್ಬೋದು, ಹೇಳ್ತಾರೆ ಎರಡು ಸಾವಿರ ಇದೆ ಅಂತ ಹೇಳ್ಬಿಟ್ಟು. ಆದರೆ ಕರ್ನಾಟಕ ತಮಿಳ್ನಾಡು ಲೈನ್ ಕಡಿಮೆ ಬರೋದು, ಎಲ್ಲ ಕಂಟೈನರೇ ಇರೋದು ಇವ್ರದ್ದು. ಎಲ್ಲ ದಿಲ್ಲಿ, ಅಸ್ಸಾಮು ಅಸ್ಸಾಮು ಅಹಮದಾಬಾದು, ಗುಜರಾತ್ ಆ ಕಡೆಯಿಂದ ಗುಟ್ಕಾ ತುಂಬ್ಕೊಂಡು ಹೋಗ್ತಾರೆ, ಟೀ ಪುಡಿ ತುಂಬ್ಕೊಂಬರ್ತಾರೆ. ಇವ್ರದ್ದೇ ಎಲ್ಲ ಓನ್ ಬುಕ್ಕಿಂಗು. ಒಂದು ಕಂಪಾರ್ಟ್ಮೆಂಟ್ಗೆ ಇಪ್ಪತ್ನಾಲ್ಕು ಟನ್ ಅಷ್ಟೇ ಕೆಪಾಸಿಟಿ ಅಂತ ಹಾಕಿದ್ದಾರೆ ನೋಡಿ, ಓವರ್ಲೋಡ್ ಹಾಕಲ್ಲ. ರೈಲ್ವೆ ಕಂಪಾರ್ಟ್ಮೆಂಟ್ ಹೆಂಗಿದೆ ನೋಡಿ ಪಾರ್ಸಲ್ ಸರ್ವಿಸ್ದು.
ಎಷ್ಟು ಉದ್ದ ಇದೆ, ಎಷ್ಟು ದೊಡ್ಡದಿದೆ. ए सेंट्रल सेंटर में गेट क्यों डाला है?
हाँ, देख लो तो।
किसका वजह से डाला है?
ये जो वो माल जाता ना दूसरा वाला, जैसे।
हाँ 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 हाँ, अलग अलग पार्टी का माल जाता है ना, छोटा छोटा, इसीलिए वो लॉक करने के लिए।
हाँ, छोटा छोटा। हाँ, लॉक कर।
अच्छा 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 अच्छा। ಒಂದು ಪಾರ್ಸಲ್ ಬೋಗಿನಲ್ಲಿ ನಾಲ್ಕು ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ ನೋಡಿ. ಒಂದು, ಇದು ಒಂದು, ಎರಡು, ಮೂರು, ಆ ಕಡೆ ಒಂದು ನಾಲ್ಕು. ಎರಡು ಗಂಟೆಗೆಲ್ಲ ಖಾಲಿ ಆಗಿಬಿಡ್ತು. ಪ್ಲ್ಯಾಟ್ಫಾರಮಲ್ಲಿರೋ ಟಾರ್ಪಲೆಲ್ಲ ಮಡ್ಚ್ಕೊಂಡು ಈಗ ಆಫೀಸ್ ಹತ್ರ ಹೋಗ್ಬೇಕು. ಟಾರ್ಪಲೆಲ್ಲ ಮಡ್ಚ್ಕೊಂಡೆ ಆಫೀಸ್ ಹತ್ರ ಹೋಗೋಣ ಇವಾಗ. ಎರಡು ಗಂಟೆಗೆ ಪಾರ್ಕಿಂಗ್ ಬಂದಿದ್ದೀನಿ. ಬರ್ತಾ ಒಂದು ಕೆ ಜಿ ದ್ರಾಕ್ಷಿ ತೊಗೊಂಬಂದೆ, ತಿನ್ನೋಣ ತಿನ್ನೋಕ್ಕೆ ಅಂತ ಮನೆಗೆ ತಗೊಂಡು ಹೋಗೋಣ ಅಂತ. ಸ್ನೇಹಿತರೆ, ರೇಡಿಯೇಟ್ರ್ ಕೂಲೆಂಟ್ ಟ್ಯಾಂಕು ಲೀಕೇಜ್ ಐತೆ, ಮತ್ತೆ ಎರಡು ಕಡೆ ಲೀಕೇಜ್ ಆಗ್ತಾಯಿತ್ತು. ಅದಕ್ಕೆ ಹೊಸ ಟ್ಯಾಂಕ್ ತರಿಸ್ದೆ ತಮಿಳ್ನಾಡಿಂದ ನೋಡಿ. ಅದಕ್ಕೆ ಹೋಗಿ ಈಸ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲೇ ಈಗ ಸಂಕ್ರಿಯಿಂದ ಬಂತು ಗಾಡಿ, ಕೊಟ್ಟೋಗ್ಬಿಟ್ರು. ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ ಗಾಡಿಯವರು, ಅವರಿಗೆ ಫೋನ್ ಮಾಡಿ ಹೇಳಿದ್ದೆ. ಅಕೌಂಟಿಗೆ ದುಡ್ಡು ಹಾಕಿದೆ, ಅವರು ಬರೋ ಗಾಡಿನಲ್ಲಿ ಹಾಕಿ ಕಳ್ಸಿದ್ರು. ಇಲ್ಲಿ ಈಸ್ಕೊಂಡೆ ನೈಸ್ ರೋಡ್ ಹತ್ರ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.